ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome to the my channel friends. ದಪ್ಪ ಆಗಲಿಕ್ಕೆ ಕೆಲವರು ಕೆಲವೊಂದು ಮೆಡಿಸಿನ್ಗಳನ್ನ ತಗೋತಾನೆ ಇರ್ತಾರೆ. ಎಷ್ಟೇ ರೀತಿಯ ಮೆಡಿಸಿನ್ಗಳನ್ನ ತಗೊಂಡ್ರೂ ಕೂಡ ತುಂಬಾ ಸಣ್ಣಗಿರ್ತಾರೆ. ಈ ರೀತಿಯ ಹಾಲನ್ನು ಕುಡಿಯೋದ್ರಿಂದ ಅವರು ಕೇವಲ ಒಂದು ತಿಂಗಳಲ್ಲಿ ದಪ್ಪ ಆಗ್ತಾರೆ. ವೆಯ್ಟ್ ಗೇನ್ ಮಾಡುವಂಥ ಹಾಲಿಗೆ ಬೇಕಾಗಿರುವಂಥ ಪದಾರ್ಥಗಳು: ಒಣ ದ್ರಾಕ್ಷಿ ತಗೊಂಡಿದ್ದೀನಿ, ಒಂದು 20ರಿಂದ 25 ತಗೊಂಡಿದ್ದೀನಿ. ಬಾದಾಮಿ ಬೀಜಗಳು 25, ಹಸಿ ಖರ್ಜೂರ 20, 15 ಗೋಡಂಬಿ ತಗೊಂಡಿದ್ದೀನಿ, ಪಚ್ಚಬಾಳೆಹಣ್ಣು 3, 1 ಕಪ್ ಕಡಲೆಕಾಯಿ ಬೀಜನ ನೀರಲ್ಲಿ ನೆನೆ ಹಾಕಿದ್ದೀನಿ, 1 ಗ್ಲಾಸ್ ಗಟ್ಟಿ ಹಾಲು. ಮಾಡುವ ವಿಧಾನ: ಮಿಕ್ಸಿ ಜಾರಿಗೆ ನೆನೆಸಿಟ್ಟಿರುವಂತಹ ಕಡಲೆಕಾಯಿ ಬೀಜವನ್ನು ನೀರಿನ ಸಮೇತವಾಗಿ ಹಾಕೋತಾ ಇದ್ದೀನಿ. ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಖರ್ಜೂರ, ಅಂಜೂರ ಎಲ್ಲವನ್ನು ಮಿಕ್ಸಿಲಿ ಗ್ರೈಂಡ್ ಮಾಡಬೇಕು. ಅದಕ್ಕೋಸ್ಕರ ಹಾಲಲ್ಲಿ ನೆನೆ ಹಾಕಿದ್ದೇನೆ. ಈ ಥರ ಮಾಡೋದ್ರಿಂದ ಚೆನ್ನಾಗಿ ಮಿಕ್ಸಿ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಎಲ್ಲವನ್ನು ನಾನು ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ರುಬ್ಕೋತೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ರುಬ್ಕೊಂಡಿದ್ದೀನಿ. ಇದಕ್ಕೆ ಈಗ ಹಾಲನ್ನು ಹಾಕ್ಕೊಂಡು ಪುನಃ ರುಬ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ರುಬ್ಕೊಂಡಿದ್ದೀನಿ. ಬೆಳಿಗ್ಗೆ ಸಂಜೆ ಒಂದೊಂದು ಗ್ಲಾಸ್ ಕುಡಿತಾ ಬಂದರೆ ಆಟೋಮೆಟಿಕ್ಕಾಗಿ ಒಂದು ತಿಂಗಳಲ್ಲೇ ತೂಕವನ್ನು ಹೆಚ್ಚಿಸ್ಕೋಬಹುದು. ಈ ಹದವಾಗಿಯೇ ಇರುತ್ತೆ. ಬೇಕು ಅಂದರೆ ಸ್ವಲ್ಪ ತೆಳು ಮಾಡ್ಕೊಬಹುದು. ಈ ಹಾಲನ್ನು ಕುಡಿಯೋದ್ರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಯಾಕೆಂದರೆ ನಾವು ಇದರಲ್ಲಿ ಬಳಸಿರೋದು ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಅಂಜೂರ, ಖರ್ಜೂರ, ಬಾಳೆಹಣ್ಣು ಎಲ್ಲವೂ ಕೂಡ ನಮ್ಮ ದೇಹಕ್ಕೆ ಬೇಕಾಗುವಂಥ ವಿಟಮಿನ್ಸ್, ಪ್ರೋಟೀನ್ಸ್, ಮಿನರಲ್ಸ್ ಎಲ್ಲ ಕೂಡ ಸಿಗುತ್ತೆ. ಹಾಗೂ ಬಾಳೆಹಣ್ಣು ನಮಗೆ ತೂಕವನ್ನು ಹೆಚ್ಚಿಸಿಕೊಳ್ಳಲು ಹಾಗೂ ಜೀರ್ಣಕ್ರಿಯೆಗೆ ತುಂಬಾ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಮಕ್ಕಳಿಂದ ದೊಡ್ಡವರ ತನಕ ಯಾರು ಬೇಕಾದರೂ ಕೂಡ ಆರಾಮಾಗಿ ಕುಡಿಬಹುದು. ಕಡಲೆಕಾಯಿ ಬೀಜನ ನೆನೆಸಿ ಹಾಕಿರೋದ್ರಿಂದ ಮೂಳೆಗಳು ಗಟ್ಟಿ ಆಗುತ್ತೆ ಹಾಗೂ ದೇಹಕ್ಕೆ ಶಕ್ತಿನೂ ಕೂಡ ಕೊಡುತ್ತೆ. ಕೇವಲ ತೂಕ ಹೆಚ್ಚಿಸಿಕೊಳ್ಳಲು ಮಾತ್ರವಲ್ಲದೆ ದೇಹದಲ್ಲಿ ರಕ್ತದ ಕಣಗಳು ಕಡಿಮೆ ಇದ್ದರೂ ಕೂಡ ಈ ಹಾಲನ್ನು ಕುಡಿತಾ ಬಂದರೆ ತುಂಬಾ ಒಳ್ಳೆಯದು, ರಕ್ತವನ್ನು ವೃದ್ಧಿಸುತ್ತೆ. ಈ ಹಾಲನ್ನು ಕೇವಲ ಒಂದು ತಿಂಗಳು ಬಳಸ್ತಾ ಬಂದರೆ ನಿಮ್ಮ ದೇಹದಲ್ಲಿ ಆಗುವಂಥ ಬದಲಾವಣೆಯನ್ನು ನೀವೇ ನೋಡ್ಕೊಬಹುದು. ಯಾವುದೇ ರೀತಿ ಅಡ್ಡ ಪರಿಣಾಮಗಳಿಲ್ಲದೇ ಆರಾಮಾಗಿ ಮನೆಯಲ್ಲೇ ಸಿಗುವಂಥ ವಸ್ತುಗಳಿಂದ ನಾವು ತೂಕವನ್ನು ಹೆಚ್ಚಿಸ್ಕೊಬಹುದು. ಈ ರೀತಿ ಹಾಲನ್ನು ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ. ಹೆಚ್ಚಿನ ರುಚಿಕರವಾದ ಅಡುಗೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.